ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಈ ಇಪ್ಪತ್ತೊಂದು ದಿನಗಳ ಸಂಪದ್ಧ್ಯಾನದಲ್ಲಿ ಬ್ರಹ್ಮಾಂಡದ ಅನಂತ ಶಕ್ತಿಯ ರಸಗ್ರಹಣ ಮಾಡುವ ಹೊಸ ವೈಜ್ಞಾನಿಕ ರೀತಿಯನ್ನು ನಾವು ಇಲ್ಲಿ ಕಲಿಯುತ್ತೇವೆ. ಇಡೀ ಸೃಷ್ಟಿಯನ್ನೇ ಸೃಷ್ಟಿಸುವ ಶಕ್ತಿ ಇರುವ ಜೀವ ಚೈತನ್ಯ ಶಕ್ತಿ ನನ್ನಲ್ಲಿಯೂ ಇದೆ, ನಿಮ್ಮಲ್ಲಿಯೂ ಇದೆ. ನಿಮ್ಮಲ್ಲಿರುವ ಈ ಶಕ್ತಿಯನ್ನು ಉಪಯೋಗಿಸಿದರೆ ಎಷ್ಟು ಸಂಪತ್ತನ್ನಾದರೂ ನಿಮ್ಮದಾಗಿಸಿಕೊಳ್ಳಬಹುದು. ಸಂಪದ್ಧ್ಯಾನ ಸಾಧನೆ ಮಾಡಿದರೆ ಆ ಅಪಾರವಾದಂತಹ ಹಣದ ಅನಂತ ಭಂಡಾರಕ್ಕೆ ಕಾಲಿರಿಸಿ ತನ್ನದಾಗಿಸಿಕೊಳ್ಳಬಹುದು. ನಿಮಗೆ ಬೇಕಾದ ಎಲ್ಲವನ್ನು ಪಡೆಯುವ, ಆಕರ್ಷಿಸುವ ಸುಲಭ ಮಾರ್ಗವೇ ಧ್ಯಾನ ಶಕ್ತಿ. ಧ್ಯಾನದ ಉನ್ನತ ಸ್ಥಿತಿಯಲ್ಲಿದ್ದಾಗ ಮಾತ್ರ ಆ ಉನ್ನತ ಶಕ್ತಿಯನ್ನು ಬಹುಬೇಗ ತನ್ನದಾಗಿಸಿಕೊಳ್ಳಬಹುದು. ಧ್ಯಾನದ ಉನ್ನತ ಸ್ಥಿತಿಯಲ್ಲಿದ್ದಾಗ ಆ ಉನ್ನತ ಹಣದ ಶಕ್ತಿಯನ್ನು ನೋಡಲು ಮತ್ತು ಪಡೆಯಲು ಸಾಧ್ಯವಾಗತ್ತೆ. ನಿಮ್ಮ ಶರೀರದ ಅವಯವಗಳನ್ನು ಕಂಟ್ರೋಲ್ ಮಾಡುವುದು ನಿಮ್ಮ ಮೆದುಳು. ಆ ಧ್ಯಾನ ಸ್ಥಿತಿಯಲ್ಲಿಗೆ ಹೋಗಲು ನಿಮ್ಮ ಶರೀರದಲ್ಲಿರುವ ಆನಂದದ ಹಾರ್ಮೋನ್ಗಳಾದ ಸೆರಟೋನಿನ್ ಮತ್ತು ಆಕ್ಸಿಟೋಸಿನ್ ಎಂಬ ಹಾರ್ಮೋನ್ಗಳು ರಿಲೀಸ್ ಆಗಬೇಕು. ಈ ಹಾರ್ಮೋನ್ಗಳನ್ನು ಹ್ಯಾಪಿ ಹಾರ್ಮೋನ್ಸ್ಗಳು ಅಂತಲೂ ಕೂಡ ಕರಿತೇವೆ. ಈ ಹಾರ್ಮೋನ್ಸ್ಗಳು ಬಿಡುಗಡೆ ಮಾಡಲು ಕಾರಣವಾಗುವ ಗ್ಲ್ಯಾಂಡ್ಗಳನ್ನು ಪಿಟ್ಯೂಟರಿ ಗ್ರಂಥಿ ಹಾಗೂ ಪೀನಿಯಲ್ ಗ್ಲ್ಯಾಂಡ್ ಅಂತ ಕರಿತೇವೆ. ಮತ್ತು ಈ ಗ್ಲ್ಯಾಂಡ್ಗಳಿಗೆ ಸೆರಟೋನಿನ್ ಮತ್ತು ಆಕ್ಸಿಟೋಸಿನ್ ಎಂಬ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡಲು ಹೇಳಬೇಕು. ಆನಂದಮಯ ಕೋಶದಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಹಾಗೂ ನಮ್ಮ ಐದು ಕೋಶಗಳಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಬಿಡುಗಡೆ ಮಾಡಬೇಕು. ನಮ್ಮ ಬೆನ್ನು ಮೂಳೆಗಳಲ್ಲಿರುವ ಮೂವತ್ತ್ಮೂರು ಬಿಂದುಗಳಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ಬಿಡುಗಡೆ ಮಾಡಬೇಕು. ಆಗ ನಿಮ್ಮ ಸಂಪದ ಧ್ಯಾನದಲ್ಲಿ ನೀವು ಶೇಕಡ ನೂರಕ್ಕೆ ನೂರು ಪರ್ಸೆಂಟಷ್ಟು ಕೆಲಸ ಮಾಡುತ್ತೆ ಈ ಹಣದ ಶಕ್ತಿ. ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಒಂದು ಗಂಟೆ ನಲವತ್ತೊಂದು ದಿನಗಳ ಕಾಲ ನೀವು ಸಂಕಲ್ಪ ಧ್ಯಾನವನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನೀವು ಹಣವನ್ನು ಆಕರ್ಷಣೆ ಮಾಡ್ತೀರಾ. ಅದ್ಭುತವಾದ ಫಲಿತಾಂಶವನ್ನು ಪಡೆಯಲು ಸಾಧ್ಯ ಆಗುತ್ತೆ. ನಲವತ್ತೊಂದು ದಿನಗಳು ಬಿಡದೆ ಕೂಡ ಸಂಪತ್ತಿನ ಧ್ಯಾನ ಮಾಡ್ತಾ ಬಂದರೆ ಮುಂದೆ ನಿಮಗೆ ಬರುವಂತಹ ಹಣವನ್ನು ಈ ಭೂಮಿ ಮೇಲೆ ಯಾರೂ ತಡೆಯೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಹಾಗಾದರೆ ಹಣ ಅಂದರೆ ಏನು? ಹಣ ಒಂದು ಶಕ್ತಿ. ಹಣ ಎಂದರೆ ಮನಸ್ಸಲ್ಲಿ ಹಾಗೂ ಮುಖದಲ್ಲಿ ಸಂತೋಷದ ಅಲೆಯೇ ತೇಲಿ ಬರುತ್ತೆ. ಸನಾತನ ಧರ್ಮದಲ್ಲಿ ಮಹಾಲಕ್ಷ್ಮಿ ಹಾಗೂ ಕುಬೇರರಿಗೆ ಮಹತ್ತರವಾದ ಸ್ಥಾನವನ್ನು ಕೊಡ್ತೇವೆ. ಹಾಗಾಗಿ ನಾವು ಅತಿ ಹೆಚ್ಚು ಹಣವನ್ನು ಕರುಣಿಸೆಂದು ಪೂಜೆ ಮಾಡ್ತೇವೆ, ಆರಾಧಿಸ್ತೇವೆ, ಸಂಪತ್ತಿನ ಧ್ಯಾನವನ್ನು ಮಾಡ್ತೇವೆ. ಸಂಪತ್ತಿನ ಧ್ಯಾನವನ್ನು ಹಣಕ್ಕೆ ಸಂಬಂಧಪಟ್ಟಂತೆ ಹಣಕ್ಕೆ ಸಂಬಂಧಪಟ್ಟಂತಹ ಬ್ಲಾಕೇಜಸ್ಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೋಸ್ಕರ ಸಮೃದ್ಧಿಯನ್ನು ಜೀವನದಲ್ಲಿ ಹಣದ ಆಕರ್ಷಣೆಯ ತಂತ್ರಕ್ಕಾಗಿ ಈ ಸಂಪದ ಧ್ಯಾನವನ್ನು ಮಾಡೋಣ. ಹಣವು ನಮಗೆ ಬ್ಲಾಕ್ ಆಗೋದಕ್ಕೆ ಏನು ಕಾರಣ? ಹಣದ ನಕಾರಾತ್ಮಕ ಶಕ್ತಿ ನಮ್ಮಲ್ಲಿ ತುಂಬಿಕೊಳ್ಳೋದಕ್ಕೆ ಏನು ಕಾರಣ ಅನ್ನೋದನ್ನು ತಿಳಿಯೋಣ. ನನ್ನ ಹತ್ತಿರ ಹಣ ಇಲ್ಲ, ನನಗೆ ಹಣ ಬರುತ್ತಿಲ್ಲ, ಬರುವುದರಲ್ಲಿತ್ತು ಅಲ್ಲೇ ತಡೆಯಾಗಿದೆ, ನನಗೆ ಹಣ ಸಿಗುತ್ತಿಲ್ಲ, ಅಷ್ಟೊಂದು ಹಣ ನನಗೆ ಎಲ್ಲಿಂದ ಬರಬೇಕು? ಹಣ ನಮ್ಮ ಹತ್ತಿರ ಹರಿಯುವುದಕ್ಕೂ ಪುಣ್ಯ ಮಾಡಿರಬೇಕು. ಆ ಯೋಗ ಯೋಗ್ಯತೆ ನನಗೆಲ್ಲಿಂದ ಬರಬೇಕು? ನನಗೆ ಬರೋದಕ್ಕೆ ಹೇಗೆ ಸಾಧ್ಯ? ಹಣ ಹಣ ಅಂತ ಕನಸು ಕಾಣಬೇಡ. ನಾವು ಮಿಡಲ್ ಕ್ಲಾಸ್ ಜನ, ಬೆಳಗ್ಗೆಯಿಂದ ಸಂಜೆಯವರೆಗೂ ಹಣ ಎಷ್ಟೊಂದು ಖರ್ಚಾಗೋಯ್ತು, ಅಷ್ಟು ಹಣ ಖರ್ಚಾಗಿ ಹೋಯ್ತಲ್ಲ. ಹಣ ನನ್ನ ಹತ್ತಿರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಹಣ ಕೊಟ್ಟವರಿಗೆ ನಾನು ಅವರಿಗೆ ಹಣ ಕೊಟ್ಟಿದ್ದೇನೆ, ಅವರು ನನಗೆ ವಾಪಸ್ಸೇ ಕೊಡಲಿಲ್ಲ. ಬ್ಯಾಂಕ್ನಲ್ಲಿರುವ ಹಣವನ್ನು ತೆಗೆಯೋದು ಬೇಡ, ಖರ್ಚಾಗೋಗ್ಬಿಡುತ್ತೆ, ಅದು ಅಲ್ಲೇ ಸೇಫಾಗಿರಲಿ. ಎಷ್ಟು ದುಡಿದರೂ ನನಗೆ ಹಣನೇ ನಿಲ್ತಾ ಇಲ್ಲ. ಆ ಅದೃಷ್ಟ ನನಗೆಲ್ಲಿ? ಅದೃಷ್ಟ ಇರೋರಿಗೆ ಮಾತ್ರ ಈ ಹಣ. ನನಗೆ ಬರೋದಕ್ಕೆ ಹೇಗೆ ಸಾಧ್ಯ? ಅಷ್ಟೊಂದು ಹಣಕ್ಕೆ ನಾನು ಯೋಗ್ಯಳ? ಶ್ರೀಮಂತಿಕೆ ಶ್ರೀಮಂತರಿಗೆ ಮಾತ್ರ, ಶ್ರೀಮಂತರಿಗೆ ಮಾತ್ರ ಈ ಭೋಗದ ಜೀವನ. ನನ್ನ ಹತ್ತಿರ ಹಣ ಇರೋದಿಲ್ಲ, ಬರೋದಿಲ್ಲ. ಯೋಗ ಯೋಗ್ಯತೆ ಇರುವವರಿಗೆ ಮಾತ್ರ ಐಷಾರಾಮಿ ಜೀವನ. ನೀನು ಹೆಣ್ಣು, ನಿನಗೆ ಯಾಕೆ ಹಣ? ನಿನ್ನ ಗಂಡ ತಂದು ಹಾಕ್ತಾನೆ, ಸುಮ್ಮನೆ ಒಳಗೆ ನಡಿ. ನಿನಗೆ ಹಣದ ವಿಚಾರಕ್ಕೆ ನೀನು ಮೂಗು ತೂರಿಸಬೇಡ. ನನಗೆ ಲಾಭ ಬರುತ್ತಿಲ್ಲ, ಉಳಿತಾಯ ಮಾಡಲು ನನ್ನ ಹತ್ರ ಹಣ ಇಲ್ಲ. ತಂದೆ ತಾಯಂದಿರು ಮಕ್ಕಳಿಗೆ ಹೇಳ್ತೀವಿ, ಮಕ್ಕಳಿಗೆ ಹಣ ಕೊಡಬಾರ್ದು, ಮಕ್ಕಳು ಹಣ ಇಟ್ಕೋಬಾರ್ದು. ಹಣ ಏನು ಗಿಡ ಮರದಲ್ಲಿ ಬೆಳೆಯುತ್ತಾ? ಮಿತವಾಗಿ ಬಳಸು, ಮಿತವಿರಲಿ, ಹಣವನ್ನು ಖರ್ಚು ಮಾಡಬೇಡ. ನೀರು ಖರ್ಚಾದಂತೆ ಖರ್ಚಾಗ್ತಾ ಇದೆ ನನ್ನ ಹಣ. ನೀರು ಖರ್ಚಾದಂತೆ ಖರ್ಚು ಮಾಡಬಾರ್ದು ಹಣವನ್ನು. ಹಣ ದುಡಿಯೋದು ತುಂಬಾ ಕಷ್ಟ. ಹೀಗೆ ಇಲ್ಲ ಇಲ್ಲ ಇಲ್ಲಗಳಿಂದ ನಮ್ಮೆಲ್ಲ ಹಣಗಳಕ್ಕೆ ಹಣಕ್ಕೆ ಸಂಬಂಧಪಟ್ಟಂತಹ ಎನರ್ಜಿಯನ್ನು ನಮ್ಮ ಮೂಲಾಧಾರ ಚಕ್ರದಲ್ಲಿ ನಾವು ಬ್ಲಾಕ್ ಮಾಡಿಟ್ಕೊಂಡಿರ್ತೀವಿ ಫ್ರೆಂಡ್ಸ್. ಇಷ್ಟೆಲ್ಲ ಇಲ್ಲ ಇಲ್ಲಗಳನ್ನು ನಮ್ಮ ಮೂಲಾಧಾರ ಚಕ್ರದಲ್ಲಿ ಹಾಗೂ ನಾವು ಗತದ ಗತ ಜನ್ಮಗಳಿಂದಲೂ ನಾವು ಸ್ಟೋರ್ ಮಾಡಿಟ್ಕೊಂಡಿರ್ತೀವಿ ನಮ್ಮ ಪ್ರಭಾವಳಿಯಲ್ಲಿ. ನಮ್ಮ ಜೀವಕೋಶಗಳಲ್ಲಿ, ನಮ್ಮ ದೇಹದಲ್ಲಿರುವ ಎಲ್ಲ ಜೀವಕೋಶಗಳಲ್ಲಿ ಹಾಗೂ ಕ್ವಾಂಟಮ್ ರೀತಿಯಲ್ಲಿ ನಾವು ಹಣದಲ್ಲಿರುವ ಎಲ್ಲ ಬ್ಲಾಕೇಜಸ್ಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯೋದು.
ಒಂದೇ ಒಂದು ಮಾರ್ಗ ಅಂದರೆ ಧ್ಯಾನ ಶಕ್ತಿ. ಧ್ಯಾನ, ಸಂಪತ್ತಿನ ಧ್ಯಾನವನ್ನು ಗುರುವಿನ ಮುಖೇನ ಮಾಡ್ತಾ ಸಂಪತ್ ಧ್ಯಾನವನ್ನು ಮಾಡಿ ನಮ್ಮ ಹಣಕಾಸಿನ ಹರಿವಿಕೆಯನ್ನು ಹೆಚ್ಚಿಸಿಕೊಳ್ಳುವಂತಹ ವಿಧಾನ ಸಂಪದ್ಧ್ಯಾನವಾಗಿದೆ. ಬಡತನ ಎಂಬ ಮಾನಸಿಕ ರೋಗದಿಂದ ಬಿಡುಗಡೆ ಹೊಂದಿ ಶ್ರೀಮಂತಿಕೆಯ ರಾಜಮಾರ್ಗದ ಕಡೆ ಸಾಗುವ ಸಂಪದ್ಧ್ಯಾನವನ್ನು ಮಾಡೋಣ ಬನ್ನಿ. ನಮಸ್ಕಾರ.